ಇಂದಿನ ಜಗತ್ತಿನಲ್ಲಿ ಎಲ್ಲೆಡೆ ನೋಡಿದರೂ ಮಹಿಳೆಯರು ಮತ್ತು ಪುರುಷರು ಒಟ್ಟಿಗೆ ಓದುತ್ತಿದ್ದಾರೆ, ಕೆಲಸ ಮಾಡುತ್ತಿದ್ದಾರೆ, ಶಾಪಿಂಗ್ ಮಾಲ್ಗಳಲ್ಲಿ ಸುತ್ತಾಡುತ್ತಿದ್ದಾರೆ. ಇದರ ನಡುವೆ ಒಂದು ಪ್ರಶ್ನೆ ಯಾವಾಗಲೂ ಎದ್ದು ಬರುತ್ತದೆ: ಮಹರಂ ಅಲ್ಲದ ಪುರುಷ ಮತ್ತು ಸ್ತ್ರೀಯರ ನಡುವೆ ಸ್ನೇಹ ಸಾಧ್ಯವೇ? ಅವರು ಒಟ್ಟಿಗೆ ಸಮಯ ಕಳೆಯಬಹುದೇ? ಇಸ್ಲಾಂನ ದೃಷ್ಟಿಕೋನದಲ್ಲಿ ಈ ಪ್ರಶ್ನೆಗೆ ಬಹಳ ಸ್ಪಷ್ಟವಾದ ಉತ್ತರವಿದೆ. ಕುರಾನ್ ಕರೀಂನಲ್ಲಿ ಅಲ್ಲಾಹ್ ಮಹಿಳೆಯರಿಗೆ ಹೇಳುತ್ತಾನೆ, ಮಹರಮಲ್ಲದ ಪುರುಷರೊಂದಿಗೆ ಮೃದುವಾಗಿ ಮಾತನಾಡಬಾರದು, ಏಕೆಂದರೆ ಅದು ಇತರರ ಮನಸ್ಸಿನಲ್ಲಿ ತಪ್ಪು ಆಲೋಚನೆಗಳನ್ನು ಉಂಟುಮಾಡಬಹುದು. ಅದೇ ರೀತಿ ಮುಸ್ಲಿಂ ಪುರುಷರಿಗೆ ಹೇಳುತ್ತಾನೆ, ಮಹರಮಲ್ಲದ ಸ್ತ್ರೀಯನ್ನು ನೋಡಿದರೆ ದೃಷ್ಟಿಯನ್ನು ಕೆಳಗಿಡಬೇಕು. ಮೊದಲ ನೋಟ ಆಕಸ್ಮಿಕವಾಗಿದ್ದರೆ ಅದರಲ್ಲಿ ತಪ್ಪಿಲ್ಲ, ಆದರೆ ಆ ನೋಟವನ್ನು ಆನಂದಿಸಲು ಪ್ರಯತ್ನಿಸಿದರೆ ಅದು ತಪ್ಪು. ಇದು ಇಸ್ಲಾಂನ ಮಾರ್ಗದರ್ಶನ. ಈಗ ಒಂದು ಸಾಮಾಜಿಕ ಪ್ರಯೋಗದ ಬಗ್ಗೆ ಮಾತನಾಡೋಣ. ಅದು ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗಿತ್ತು. ಒಂದು ಲಿಫ್ಟ್ನ ಒಳಗೆ ಒಬ್ಬ ಯುವತಿ ಆಕರ್ಷಕವಾದ ಬಟ್ಟೆ ಧರಿಸಿ ಒಬ್ಬ ಯುವಕನ ಜೊತೆ ನಿಂತಿದ್ದಾಳೆ. ಲಿಫ್ಟ್ನಲ್ಲಿ ಕ್ಯಾಮೆರಾವಿದೆ, ಎಲ್ಲವೂ ರೆಕಾರ್ಡ್ ಆಗುತ್ತಿದೆ. ಯುವತಿ ಯುವಕನ ಕಡೆಗೆ ನೋಡಿ ಮುಗುಳ್ನಗುತ್ತಾಳೆ, ಒಂದು ಸಂದೇಶವನ್ನು ನೀಡಲು ಪ್ರಯತ್ನಿಸುತ್ತಾಳೆ. ಆದರೆ ಈ ಯುವಕ ಏನು ಮಾಡಿದ? ಅವನು ಇಸ್ಲಾಂನ ಮಾರ್ಗದರ್ಶನವನ್ನು ಪಾಲಿಸಿದ. ತನ್ನ ದೃಷ್ಟಿಯನ್ನು ಕೆಳಗಿಟ್ಟು ಯುವತಿಯನ್ನು ನೋಡಲು ಕೂಡ ಪ್ರಯತ್ನಿಸಲಿಲ್ಲ. ಲಿಫ್ಟ್ನ ಬಾಗಿಲು ತೆರೆಯುವವರೆಗೆ ಅವನು ತಾಳ್ಮೆಯಿಂದ ಕಾಯ್ದು ಬಳಿಕ ಹೊರಗೆ ಹೋದ. ಅವನಿಗೆ ಆ ಯುವತಿಯೊಂದಿಗೆ ಮಾತನಾಡಬಹುದಿತ್ತು, ತಮಾಷೆ ಮಾಡಬಹುದಿತ್ತು. ಆದರೆ ಅವನು ಅದನ್ನು ಮಾಡಲಿಲ್ಲ. ಏಕೆಂದರೆ ಆ ಲಿಫ್ಟ್ನ ಒಳಗೆ ಬೇರೆ ಯಾರೂ ನೋಡದಿದ್ದರೂ ಅವನ ರಬ್ ಅಲ್ಲಾಹ್ ಎಲ್ಲವನ್ನೂ ನೋಡುತ್ತಿದ್ದಾನೆ ಎಂದು ಅವನಿಗೆ ಗೊತ್ತಿತ್ತು. ಇಂದು ಸಾಮಾಜಿಕ ಮಾಧ್ಯಮ ಮತ್ತು ಇತರ ಮಾಧ್ಯಮಗಳಲ್ಲಿ ನಾವು ಅನೇಕ ವಿಷಯಗಳನ್ನು ನೋಡುತ್ತೇವೆ. ಮಹರಂ ಅಲ್ಲದವರು ಸ್ನೇಹವನ್ನು ಆರಂಭಿಸುತ್ತಾರೆ, ಒಟ್ಟಿಗೆ ಸಮಯ ಕಳೆಯುತ್ತಾರೆ. ಆದರೆ ಇದು ಹೆಚ್ಚಿನ ಸಂದರ್ಭಗಳಲ್ಲಿ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ. ಕೆಲವರು ಹೇಳುತ್ತಾರೆ, ನಾವು ಮೊದಲು ವೃತ್ತಿಜೀವನವನ್ನು ಕಟ್ಟಿಕೊಳ್ಳಬೇಕು, ಹಣ ಗಳಿಸಬೇಕು, ಮನೆ ಮತ್ತು ಕಾರು ಬೇಕು, ಆಮೇಲೆ ಮದುವೆ. ಆದರೆ ಈ ಕಾಯುವಿಕೆ ದೀರ್ಘವಾದಾಗ ಹಲವರು ಗಡಿಗಳನ್ನು ಮೀರುತ್ತಾರೆ. ಶರೀಯತ್ನಲ್ಲಿ ಅನುಮತಿಸಲಾಗದ ಕೆಲಸಗಳನ್ನು ಮಾಡುತ್ತಾರೆ. ಅದು ಪಾಪಕ್ಕೆ ಕಾರಣವಾಗುತ್ತದೆ. ಪುರುಷ ಮತ್ತು ಸ್ತ್ರೀಯರ ನಡುವಿನ ಅತ್ಯಂತ ಸುಂದರವಾದ ಸ್ನೇಹವು ಮದುವೆಯ ಮೂಲಕ ಮಾತ್ರ ಸಾಧ್ಯ. ನಿನಗೆ ಒಬ್ಬರನ್ನು ಇಷ್ಟವಾಯಿತು, ಅವರ ಜೊತೆ ಜೀವನ ಕಳೆಯಲು ಬಯಸಿದರೆ ಮೊದಲು ನಿಕಾಹ್ನ ಮಾರ್ಗವನ್ನು ಹಿಡಿ. ಅವರನ್ನು ನಿನ್ನ ಜೀವನ ಸಂಗಾತಿಯನ್ನಾಗಿ ಮಾಡಿ ಗೌರವದಿಂದ ಮನೆಗೆ ಕರೆತರು. ಆಗ ಅಲ್ಲಾನ ಆಶೀರ್ವಾದದಿಂದ ನಿನ್ನ ಜೀವನ ಸಂತೋಷ ಮತ್ತು ಶಾಂತಿಯಿಂದ ಕೂಡಿರುತ್ತದೆ. ಆದರೆ ನಿನ್ನ ಸುತ್ತಲಿನ ವಾತಾವರಣವನ್ನು ಬದಲಾಯಿಸಲಾಗದ ಸಂದರ್ಭದಲ್ಲಿದ್ದರೆ ಏನು ಮಾಡಬೇಕು? ಕಾಲೇಜಿನಲ್ಲಿ ಅಥವಾ ಕಚೇರಿಯಲ್ಲಿ ಸ್ತ್ರೀ ಪುರುಷರು ಒಟ್ಟಿಗಿದ್ದರೆ ನಿನ್ನ ಜವಾಬ್ದಾರಿ ನಿನ್ನ ಮೇಲೆಯೇ ಇದೆ. ನಿನ್ನ ದೃಷ್ಟಿಯನ್ನು ಕೆಳಗಿಡು, ನಿನ್ನ ಮಾತುಗಳು ಮತ್ತು ಕಾರ್ಯಗಳನ್ನು ನಿಯಂತ್ರಿಸು.
ಅಲ್ಲಾನನ್ನು ನೆನಪಿಟ್ಟುಕೊಂಡು ತಪ್ಪು ಮಾರ್ಗಕ್ಕೆ ಹೋಗದಂತೆ ಎಚ್ಚರಿಕೆ ವಹಿಸು. ನಿನ್ನ ಜೀವನದಲ್ಲಿ ಇಸ್ಲಾಂನ ಮಾರ್ಗದರ್ಶನವನ್ನು ಪಾಲಿಸು. ಆಗ ಅಲ್ಲಾ ನಿನ್ನ ಜೀವನ ಮತ್ತು ಕೆಲಸದಲ್ಲಿ ಬರಕತ್, ಆಶೀರ್ವಾದ ನೀಡುವನು, ಇನ್ಶಾ ಅಲ್ಲಾ.